ಬರ್ರಿ ಫ್ರೆಂಡ್ಸ, ಇವತ್ತಿನ ಲಾಗಕ್ಕೆ ಸ್ವಾಗತ ರೀ. ಲಾಗನ್ನ ಸ್ಟಾರ್ಟ್ ಮಾಡ್ಕಿಂತ ಮುಂಚೆ ಏನೈತ್ರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮಗೆ ಸಪೋರ್ಟ್ ಕೂಡ ಮಾಡಿರಿ. ಇವತ್ತಿನ ಲಾಗ್ನ್ಯಾಗ ಏನೈತಿ ಅಂತ ನೋಡೋಣ್ರಿ.
ಬಟಾಟಿ ಮತ್ತು ಹಸಿ ವಟಾಣಿ ಪಲ್ಯ ಮಾಡಕ್ಕಿದ್ದಾನ್ರಿ ಇವತ್ತು. ಹಸಿ ವಟಾಣಿ ಬಟಾಟಿ ಪಲ್ಯ ಮಾಡಾಕ ಇವಾಗ ಏನೈತ್ರಲ್ಲ ನೋಡು, ನಾನು ಬಟಾಟಿ ಏನೈತ್ರಲ್ಲ ಇಲ್ಲಿ ಕಟ್ ಮಾಡೀನು. ಈಗ ಏನೈತ್ರಲ್ಲ ಮುಂಚೆ ಬಟಾಟಿನ ನಾವು ಕು ಇದನ್ನ ಕುದಿಸ್ಬೇಕು. ಕುದಿಸೋಣ್ರಿ ಅದನ್ನ.
ಸ್ವಲ್ಪ ನೀರು ಹಾಕಿ ಕುದಿಲಾಕ ಹಾಕುರ್ರಿ ತರ್ನ.
ಹ್ಞೂ ಇವಾಗ ಏನೈತ್ರಲ್ಲ ಗ್ಯಾಸ್ ಮೇಲೆ ಇಡೋಣ್ರಿ.
ನೋಡಿ, ಕುದಿಲಾಕ ಗ್ಯಾಸ್ ಮೇಲೆ ಇಟ್ಟಿವು. ಈಗ ಏನೈತಿಲ್ಲ, ಇಲ್ಲಿ ವಟಾಣಿ ಅದ ನೋಡ್ರಿ. ವಟಾಣಿ ತಂದೀವ್ರಿ. ಇದನ್ನ ವಟಾಣಿನ ಕಾಳನ ತೆಗೀನ್ರಿ.
ಈ ಹಸಿ ವಟಾಣಿ ಏನೈತ್ರಲ್ಲ ಹಸನ್ ಮಾಡಿದೀವು. ಈಗ ಏನೈತ್ರಲ್ಲ ಉಳ್ಳಾಗಡ್ಡಿ ಟಮಾಟಿ ಹೊಳೋಣ್ರಿ ಈಗ ಬಟಾಟಿ ಕುದಿದ ತನಕ.
ಈ ಪಲ್ಯ ಮಾಡಕ್ಕೆ ಏನೈತಿಲ್ಲ, ನಾವು ಒಂದು ಟೊಮೆಟೊ ತೊಗೊಂಡೀವಿ, ಎರಡು ಉಳ್ಳಾಗಡ್ಡಿ ತೊಗೊಂಡೀವು, ಒಂದು ಎರಡು ನೂರು ಗ್ರಾಮ್ ಏನೈತಿ ವಟಾಣಿ ತೊಗೊಂಡೀವಿ ನೋಡ್ರಿ. ಹಸಿ ವಟಾಣಿ ಎರಡು ನೂರು ಗ್ರಾಮ್ ತೊಗೊಂಡೀವು. ಮತ್ತು ಒಂದು ಎರಡರಿಂದ ಮೂರು ಬಟಾಟಿ ಕುದಿಯಾಕೆ ಹಾಕೀವಿ ರೀ. ಅದು ಕುದ ನಂತರ ಏನೈತಿರ್ಲ ಪಲ್ಯ ಮಾಡಾರ್ದೀವು. ಅಗ್ದಿ ಚಲೋ ಬರತ್ತೆ ರೀ ಪಲ್ಯ, ಮಸ್ತ್ ಆಕೈತಿ. ಉಳ್ಳಾಗಡ್ಡಿ ಕೂಡ ಏನೈತಿ ಸಣ್ಣಂಗೆ ಕಟ್ ಮಾಡ್ಕೋಬೇಕು. ಭಾಳ ದಪ್ಪ ಮಾಡಂಗಿಲ್ಲ, ಸಣ್ಣ ಸಣ್ಣ ಸಣ್ಣಂಗೆ ಕಟ್ ಮಾಡ್ಕೋಬೇಕು ನೋಡಿರಿ. ಈ ರೀತಿ ನೋಡಿರಿ ಸಣ್ಣಂಗೆ ಕಟ್ ಮಾಡ್ಕೋಬೇಕಾಗೈತಿ. ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಎರಡು ಎರಡು ಏನೈತಿ ಈ ರೀತಿ ಸಣ್ಣಗೆ ಕಟ್ ಮಾಡ್ಕೋಬೇಕು ರೀ.
ಜಾತ್ರೆಗ ಉಳ್ಳಾಗಡ್ಡಿ ಕಟ್ ಮಾಡೋ ಬಂದಿದ್ವು ಅಲ್ಲಿ.
ಹ್ಞೂ
ಉಳ್ಳಾಗಡ್ಡಿ ಟಮಾಟಿ ಪಪ್ಪಾಂದಾವು
ಮತ್ತು ತರಬೇಕು, ತೊಗೋಬೇಕಲ್ಲ.
ತಗೊಳಕತ್ತ ಹೋಗಿನಿ, ಬರೋ ಮುಂದೆ ತಗೊಳ್ದಂದು ರೂಟನ ಚೇಂಜ್ ಆತಲ್ಲಿ. ಹೋಗ ತೊಗೊಂಡ್ ಬರತ್ತಳ ಅಂದ್ರೆ ಅವರು, ನಾನು ತಗೋತ ನೋಡಿ ಮೊದಲು ಶೆಟ್ರ್ ತೊಗೊಂಡ್ ನೋಡಿ ಅಂದ್ರೆ ಅಕ್ಕ.
ಕಳ್ಕೊಂಡು ಬಿಟ್ರೆ
ರೂಟ್ ಚೇಂಜ್ ಆತದ. ನಾವು ಹಿಂಗೆ ಹೋಗಿ ವಾಪಸ್ ಅದ ರೂಟ್ಲೆ ಬರಲಿಲ್ಲ, ನಾವು ಮತ್ತೆ ಹಿಂಗೆ ಹೋಗಿ ಹಿಂಗೆ ಹಾಳಿ ಬಂದೀವಿ ಈ ಕಡೆ.
ಶುಟ್ರೆ ತೊಗೊಂಡ್ರನ
ಶೆಟ್ರ್ ತೊಗೊಂಡು ಮೌಸಿ ಬೇದ ಹೋಗಾಗ.
ಹ್ಞೂ
ಮೌಸಿ ಬೇದ ಹೋಗ್ಯಾಳ ಹೋಗಾಗ.
ಏನಂತ?
ತೊಗೊಳಕ್ ಬರೋದಿಲ್ಲ ಏನತ್ತಂದು.
ಹ್ಞೂ ನೋಡಿ, ಉಳ್ಳಾಗಡ್ಡಿ ಕೂಡ ಕಟ್ ಮಾಡೋದಾತು ನೋಡಿರಿ, ಸಣ್ಣಗೆ ಕಟ್ ಮಾಡ್ಕೊಂಡಿವು. ಏನೇನೈತ್ರಲ್ಲ ಒಂದು ಸ್ವಲ್ಪ ಪಾಲಕ್ ಪಲ್ಯನ ಕಟ್ ಮಾಡ್ಕೊಂಡ್ರಿ. ನೋಡಿ, ಪಾಲಕ್ ಪಲ್ಯ ಅಂತ ಈ ರೀತಿ ಸಣ್ಣಗೆ ಕಟ್ ಮಾಡ್ಕೊಳತ್ತೀವಿ. ಅದೇ ಬಿಡ್ರಿ, ಪಾಲಕ್ ಪಲ್ಯ ಕಟ್ ಸಣ್ಣಗೆ ಕಟ್ ಮಾಡ್ಕೊಂಡ್ರೆ ನಡೀತೈತಿ, ಒಂದು ಸ್ವಲ್ಪ ದಪ್ಪ ಕಟ್ ಮಾಡ್ಕೊಂಡ್ರು ಬರ್ತೈತಿ. ಒಂದಲ್ಲ ಸೊನ್ನೆ ಅದಕ್ಕೆ ಅದೇನ್ರಿ ಕರಗ್ತೈತಿ ಅಲ್ಲಿ.
ಕರುಗ್ತತಿ
ಮತ್ತು ಪಾಲಕ್ ಪಲ್ಯ ಹಾಕೋದ್ರಿಂದ ಏನೈತಿರಲ್ಲ, ಒಣಗಿ ಕೂಡ ಭಾಳ ಸ್ವಾದ ಬರುತ್ತೆ ರೀ. ಪಲ್ಯ ನೀವು ಪಲ್ಯ ಮಾಡಿರಿ, ಸಾಂಬಾರು ಮಾಡಿರಿ, ಯಾವುದೋ ಮಾಡಿದ್ರು ಕೂಡ ಭಾರಿ ಸ್ವಾದ ಬರುತ್ತೆ ರೀ. ಅಷ್ಟು ಸ್ವಾದ ಬರುತ್ತೆ, ಹೇಳೋಕ್ಕಾಗೋದಿಲ್ಲ, ಅಷ್ಟೊಂದು ಸ್ವಾದ ಬಂದಿರ್ತೈತಿ. ಅದಕ್ಕಾಗಿ ನೀವು ಒಮ್ಮೆ ಹಾಕಿ ನೋಡಿ, ಆದ್ರೆ ಭಾರಿ ಸ್ವಾದ ಬರ್ತೈತಿ. ಅದಕ್ಕಾಗಿ ಪಾಲಕ್ ಪಲ್ಯ ನೋಡಿ ಕಟ್ ಮಾಡ್ಕೊಂಡೀವಿ, ಅದು ಕೂಡ ಕಟ್ ಮಾಡ್ಕೊಳ್ಳೋದಾಯ್ತು.
ಸೀಟ್ಯಾಗ ಅಕ್ಕಗಳು ಅಲ್ಲಿ ಮನಿ ಅಂತೇಳಿ ಹಾಕ್ಯಾರ ಅವ್ರು ಬೀಜ ತಂದು ಪಾಲಕ್ ಪಲ್ಯದು.
ಹ್ಞೂ ಯಾಕೆ?
ಸಂಗ್ಲ್ಯಾಗ
ಹ್ಞೂ
ಎಲ್ಲಿ ಕೊಂಡು ತಂದು ತೊಗೊಂಬರೋದು ಟೈಮ್ ಸರಿ ಅಂದ್ರೆ ಟೈಮ್ ಪಟ್ಕಂತಾರಲ್ಲ, ಇಡುದು ಆಗಂಗಿಲ್ಲ.
ಹ್ಞೂ ಹ್ಞೂ
ಮತ್ತು ಹಾಕಿದ್ವು ಅಂದ್ರೆ ಏನತ್ಲ ತಾಜಾ ಪಟ್ನ ತೊಗೊಂಬರೋದು, ಹರ್ಕೊಂಬರೋದೈತಿ, ಪಲ್ಯಕ್ಕೆ ಹಾಕಿ ಬಿಡೋದೈತಿ.
ಹ್ಞೂ ಎಲ್ಲ ನೋಡಿ ಕಟ್ ಮಾಡ್ಕೊಳ್ಳೋದಾಯಿತು. ಏನೇನೈತಿರಲಿ ಅದಕ್ಕೆ ಬೇಕಾದಂಥ ಸಾ ಏನು ಏನು ರೀ ಮಸಾಲೆಗಳು ಬೇಕಾಗಿರ್ತಾವೆ. ಆ ಮಸಾಲೆ ಏನೈತಿ ಪಲ್ಯ ಮಾಡೋ ಮುಂದೆ ಹಾಕೊಂಡ್ರಿ. ನೋಡೋಣ್ರಿ, ಕುದತ್ತೆ ನೋಡೋಣ್ರಿ. ಒಂದು ಕುದೀತಂದ್ರೆ ತೆಗಿಲಾಕ ಬರ್ತೈತಿ. ಇನ್ನೂ ಕುದಿಲ್ಲ, ಇನ್ನೂ ಸ್ವಲ್ಪ ಕುದಿಬೇಕಾಕೈತಿ, ಇನ್ನೂ ಸ್ವಲ್ಪ ಕುದಿಯಾಕೆ ಬಿಡೋಣ್ರಿ. ನೋಡಿ ಕುದ್ದಾವ ನೋಡೋಣ್ರಿ ಈಗ.
ಕುದ್ದಾವ.
ಕುದ್ದಾವ?
ಹ್ಞೂ
ಹ್ಞೂ ಬಟಾಟಿ ಕುದ್ದಾವತ್ರಿ, ಕೆಳಗಡೆ ಇಳೋಣ್ರಿ ಈಗ.
ಕುದ್ದಾವ.
ನೋಡಿ ಕುದ್ದ ನೋಡ್ರಿ. ಅಂದರೆ ಜಾಸ್ತಿನೂ ಭಾಳ ಕುದಿಸ್ಬಾರ್ದು ರೀ, ಮೀಡಿಯಮ್ ಆಗಿ ಕುದಿಸ್ಕೋಬೇಕಾಕೈತಿ. ಈಗ ಏನಂತ್ರಲ್ಲ ಮ್ಯಾಲ ಸಿಪ್ಪೆ ಅದಲ್ರಿ, ಸಿಪ್ಪೆ ತೆಗೀನ್ರಿ ಈಗ. ಹಂಗೆ ಸುಡ್ಲಾಕತೈತಿ ರೀ, ಅದ ಸುಡು ಸುಡು ಸುಡ್ಲಾತೈತಿ. ಹಂಗೆ ಸಿಪ್ಪೆ ತೆಗಿಯಾಕತ್ತಾಳು. ಸ್ವಲ್ಪ ತಣ್ಣೀರು ಹಾಕ್ತೀನಗಪ್ಪ ರೀ. ನೀರು ಕೊಟ್ಟು ನೋಡ್ರಿ, ನೀರು ಹಾಕಾಕತ್ತಾಳು. ಅಂದ್ರೆ ಯಾಕಂದ್ರೆ ಸುಡಾಕತೈತಿ ರೀ ಭಾಳ. ಈಗಂತ್ರಿ ಒಂದೊಂದಾಗಿ ಸಿಪ್ಪೆ ತೆಗಿನು.
ಒಂದೊಂದಾಗಿ ಸಿಗ್ತದೆ, ಎಲ್ಲ ತೆಗೆದ್ರ ಒಮ್ಮೆ ಬ್ಯಾಡ ತಿನ್ನೋದು.
ಎಲ್ಲ ಒಮ್ಮೆ ತೆಗಿಯಾಕೆ ಬರಂಗಿಲ್ಲ.
ನೋಡ್ರಿ, ಸಿಪ್ಪೆ ತೆಗೆದಂತ್ರು ಆಗೈತಿ. ಈಗ ಈಗೇನೈತ್ರಲ್ಲ ಸಣ್ಣಗೆ ಕಟ್ ಮಾಡೋಣ ಬರ್ರಿ.
ಬಟಾಟಿ ಕೂಡ, ಬಟಾಟಿ ನಾವು ಹತ್ತೀರಿ, ನಿಮ್ಮ ಕಡೆ ಆಲೂಗಡ್ಡೆ ಅಂತಿರ್ಬೇಕು. ನಾವೇನ್ರಿ ಒಂದ್ರಾಗ ಎರಡರಿಂದ ನಾಲ್ಕು ಪೀಸ್ ಮಾಡಾಕತ್ತೀವಿ ನೋಡ್ರಿ. ಸಣ್ಣಗೆ ಕಟ್ ಮಾಡ್ಕೋಬೇಕು, ಭಾಳ ದಪ್ಪ ಮಾಡಂಗಿಲ್ಲ, ಭಾಳ ಸಣ್ಣ ಮಾಡಂಗಿಲ್ಲ, ಮೀಡಿಯಮ್ ಆಗಿ ಮಾಡ್ಬೇಕು ನೋಡ್ರಿ.
ನೋಡಿ, ಹೊಸು ಏನೈತಿ ಕಟ್ ಮಾಡೋದು ಆತು ನೋಡ್ರಿ. ನೋಡಿರಿ, ಈಗ ಗ್ಯಾಸ್ ಚಾಲು ಮಾಡ್ಯಾಳು. ಗ್ಯಾಸ್ ಸ್ಟಾರ್ಟ್ ಆದ್ಮೇಲೆ ಏನಂತಿಲ್ಲ ಮ್ಯಾಲೆ ಕಡಾನಿಗೆ ಹಾಕೊ ಕಡಾನಿಗೆ ಇಡೋಣ ರೀ. ಮಧ್ಯಾಹ್ನ ಎರಡು ಗಂಟೆ ಆತು ನೋಡ್ರಿ. ಕೋಳು ಕೂಡ ಹುಂಜು ಕೂಡ ಏನೈತಿ ಕೂಗಿತು.
ಕಟ್ ಮಾಡೋಣ ಅಂತ.
ಈಗ ಏನಂತಿರ್ಲೆ ಒಂದು ಎರಡರಿಂದ ಮೂರು ಚಮಚ ಆಗಷ್ಟು ಎಣ್ಣೆ ಹಾಕೋನು. ಎಣ್ಣೆ ಒಂದು ಸ್ವಲ್ಪ ಗರಂ ಆಗೋ ತನಕ ಏನಂತಿರ್ಲೆ ವೇಟ್ ಮಾಡೋಣ ರೀ. ಎಣ್ಣೆ ಗರಂ ಆದ ಕೂಡಲೇ ಏನೈತಿ ಒಂದು ಸ್ವಲ್ಪ ಜೀರಿಗೆ ಸಾಸ್ಮೆ ತೊಗೋಬೇಕು. ಒಂದು ಅರ್ಧ ಅರ್ಧ ಚಮಚ ಆಗಟ್ಟ ಜೀರಿಗೆ ಸಾಸ್ಮೆ ಹಾಕೊಂಡ್ರಿ. ಜೀರಿಗೆ ಸಾಸ್ಮೆ ತಗೋ ಗೀ ಜೀರಿಗೆ ಸಾಸ್ಮೆ ತೊಗೊಂಡೇನು
ಹ್ಞೂ.
ನೋಡಿರಿ. ಮೊದಲಿಗೆ ಏನೈತಿರ್ಲೆ ಸಾಸ್ಮೆ ಹಾಕ್ಯಾಳು. ಆ ನಂತರ ಏನೈತಿಲ್ಲ ಜೀರಿಗೆ ಹಾಕ್ಯಾಳ ನೋಡ್ರಿ. ಜೀರಿಗೆ ಆದ ನಂತರ ಏನಂತಿರ್ಲೆ ಕರಿಬೇವಿನ ತಪ್ಪಲ ರೀ. ಅದಾದ ಅದಾದ ನಂತರ ಏನು ಹಾಕೋದು? ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ,
ಉಳ್ಳಾಗಡ್ಡಿ ಅಂತ ಚಲೋ ತಂಗಿ ಹುರ್ಕೊಳ್ಳೋಣ ನೋಡ್ರಿ. ಎಣ್ಣೆ ಒಳಗೆ ಚಲೋ ತಂಗಿ ಹುರಿಬೇಕ್ರಿ.
ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪಂತೂ ಕಂಪಲ್ಸರಿ ಹಾಕಬೇಕಾಕತ್ರಿ. ಉಪ್ಪಿಲ್ಲ ಸಾಂಬಾರಾಗಲಿ ಪಲ್ಯ ಆಗಲಿ ಬರಾಗ ಮಾಡಕ್ಕೆ ಬರಂಗಿಲ್ಲ. ಮಾಡಕ್ಕೆ ಬರ್ಬೋದು ಖರೆ, ರುಚಿ ಬರಂಗಿಲ್ಲ ರೀ. ಅದಕ್ಕಾಗಿ ಉಪ್ಪು ಹಾಕ್ಯಾಳ್ರಿ ಒಂದು ಚ ರುಚಿಗೆ ತಕ್ಕಾಟ. ಅದಾದ ನಂತರ ಏನಂತಿರ್ಲೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದ ನಂತರ ಏನಂತಿರ್ಲೆ ಟೊಮೆಟೊ ಹಾಕೋಬೇಕು ರೀ.
ಎಣ್ಣೆಗ ಹುರಿಬೇಕು.
ಈಗ ಏನಂತಿರ್ಲೆ ಟೊಮೆಟೊ ಹಾಕೊಂಡ್ರಿ.
ನೀವು.
ಈಗ ಏನಂತಿರ್ಲೆ ವಟಾಣಿ ಹಾಕೊಂಡು ನೋಡ್ರಿ. ವಟಾಣಿ ಕೂಡ ಏನಂತಾರಲ್ಲ ಒಂದು ಸ್ವಲ್ಪ ಎಣ್ಣೆ ಒಳಗೆ ಏನೈತೆ ಫ್ರೈ ಮಾಡ್ಕೋಬೇಕಾಕೈತಿ.
ಒಂದು ಅರ್ಧ ಚಿಟಿಕೆ ಆಗಟ್ಟು ಏನೈತೆ ಅರ್ಶಿನ ಪುಡಿ ಹಾಕೀವ್ರಿ. ಒಂದು ಚಮಚ ಆಗಟ್ಟು ಏನೈತ್ರಲ್ಲ ಧನಿಯಾ ಪುಡಿ, ಒಂದು ಚಮಚ ಆಗಟ್ಟು ಏನೈತಲ್ಲ ಗರಂ ಮಸಾಲ ರೀ. ಇನ್ನು ನಮಗೆ ರುಚಿಗೆ ತಕ್ಕಾಟ ಏನೈತಲ್ಲ ಉಪ್ಪಂತೂ ಹಾಕಿದೀವು. ಇನ್ನು ಖಾರ ಎಷ್ಟು ಬೇಕಲ್ಲ ಅಷ್ಟು ಖಾರ ಹಾಕೋರಿ, ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ರೀ. ಯಾಕಂದ್ರೆ ನಾವಂತೂ ನಿಮಗೆ ಎಷ್ಟು ಬೇಕಾಗಿರ್ತೈತಿ ಅಷ್ಟೇ ಖಾರನ ತೊಗೊಂಡು ಪಲ್ಯ ಮಾಡಿರಿ, ಪಲ್ಯ ಅಂತೂ ಮಸ್ತ್ ಆಕೈತಿ. ಈಗಂತೆ ಪಾಲಕ್ ಪಲ್ಯ ಹಾಕೊಂಡು ನೋಡಿರಿ. ಪಾಲಕ್ ಪಲ್ಯ ಹಾಕಿ ಅಂತೇಳಿ ಒಂದು ಸ್ವಲ್ಪ ಚಮಚ ತೊಗೊಂಡು ಆ ಕಡೆ ಈ ಕಡೆ ಏನೈತಿ ತಿರುಗು ನೋಡ್ರಿ. ಒಂದು ನಾಲ್ಕರಿಂದ ಐದು ನಿಮಿಷ ಅಂತ ಚಲೋ ತಂಗಿ ಕುದಿಲ್ರಿ ಅದು.
ನೋಡ್ರಿ, ಹಿಂಗ ಕೈ ಬಿಡಲ್ದ ತಿರುಗಬೇಕು. ತಿರುವಿ ಏನೈತಲ್ಲ ಚಲೋ ತಂಗಿ ತರ ತಿರುವಿ ಏನೈತಲ್ಲ ಅದ್ರ ಮೇಲೆ ಈಗ ಏನೈತಲ್ಲ ಒಂದ ತಾಟನ್ನ ಮುಚ್ಚಿಡೋಣ್ರಿ.
ಈಗಂತ್ರಿ ಮ್ಯಾಲೆ ಮುಚ್ಚಿರ್ತಕ್ಕಂಥ ಪ್ಲೇಟನ್ನ ತೆಗೆದಾಡಿ ತೆಗೆದು ಏನಂತಿರ್ಲಿ ಒಂದು ಸ್ವಲ್ಪ ತಿರುಗಾಡಿ ಏನಂತಲೇ ಬಟಾಟಿನ ಹಾಕೊಂಡ್ರಿ. ಬಟಾಟೆ ಹಾಕಿ ಏನಂತಿರ್ಲಿ ಚಮಚ ತೊಗೊಂಡು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಅಂತ ತಿರುಗಾಡೋನು.
ಈಗ ಏನೈತಲ್ಲ ಒಂದ್ ಸ್ವಲ್ಪ ನೀರ್ ಹಾಕೊಂಡ್ರಿ. ನೋಡ್ರಿ, ಕಾಸಿದಂತ ನೀರನ್ನ ಹಾಕ್ಲತ್ತೀನಿ ನೋಡ್ರಿ. ಈಗ
ಈ ಪಲ್ಯ ಮಾಡಾಗ ಏನಂತಿರ್ಲೆ ತಂಪು ನೀರ ತಣ್ಣೀರು ಹಾಕಂಗಿಲ್ಲ ರೀ, ಸ್ವಲ್ಪ ಗರಂ ನೀರು ಹಾಕ್ಬೇಕು ರೀ. ನಮಗೆ ಎಷ್ಟು ರಸ ಬೇಕಾಗಿರ್ತಲೆ ಅಷ್ಟು ರಸ ಮಾಡ್ಕೋಬೋದು ರೀ. ಯಾಕಂದ್ರೆ ನಮಗೆ ಎಷ್ಟು ರಸ ಬೇಕಲ್ಲ ಅಷ್ಟು ನೀರು ಹಾಕಿವ್ರಿ ನಾವು. ನಿಮಗೆ ಎಷ್ಟು ಜಾಸ್ತಿ ಬೇಕಾಗಿದ್ರೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡ ರಸ ಮಾಡ್ಕೋಬೋದು. ಬೇಡಪ್ಪ ಅಂದ್ರೆ ಅದು ಇಷ್ಟ ಇರಲಿ ಅಂದ್ರೆ ಅಂದ್ರೆ ಇಷ್ಟ ಮಾಡ್ಕೋಬೋದು ನೋಡ್ರಿ. ಈಗ ಏನಂತಿರ್ಲ ಒಂದು ಎರಡು ನಿಮಿಷ ಕುದಿಲ್ರಿ. ಏನತ್ತ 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 ಹೇಳ
ಯಾಕಡೆ ನನಗೆ ಯಾಕೆ ಅಂಜಿಕೆ ಹಾಕ್ಬೇಕಂಗ?
ಹೆಂಗೆ?
ಹಿಂದ
ಇಲ್ಲ ಇಲ್ಲ ಇಲ್ಲ
ಕಡೆ ಅಂಜಿಕೆ ಮೊದ್ಲ ಅಂಜಿಕೆ ಬರ್ತೈತಿ, ಗೊತ್ತೈತಿ, ಮತ್ತೀರ ಅಂಜಿಸ್ತಾರ.
ಇಲ್ಲ ನೀ ಅನಿಸ್ತೇವ ನನಗೆ ಗೊತ್ತಿದ್ದಿಲ್ಲ.
ಹ್ಮ್ ಹಾ ಏನತ್ತೆ ಮರಮಾತ್ಲೆ ದಗದ ಮಾಡತ್ತನ, ಮತ್ ಬಂದ್ ಹಂಗ ಮಾಡುದ ನಾಯ್ಗೊಳಗತ್ಲಿ.
ಒಂದಿಗೆ ನಗಲಾಗತ್ತಿಲ್ಲ. ಹಾಂ,
ತತ್ತಿ ತಕ್ಕೋಬೇಕು,
ಏನ ಏನು ಮಾಡ್ಬೇಕಂತ ಮಾಡಿದ್ದಿ?
ತತ್ತಿ ತಕ್ಕೊಳಕ್ ಕಟ್ಗಿ ಮುರಿಯತ್ತೀನಿ. ಹಂಗ ಮಾತ್ ಈ ಕಡೆ ಕಾಣಿಲ್ಲ, ಈ ಕಡೆ ಹಿಂದ ಬಂದ್ ಕಿಶನ್ ಏನ್ ಮೆಣಸಾದ್ರ ಏನಂತ್ರ ಅಂತ ಯಾರು ಕೊಂದಿರ ಹಿಂಗೆ ಮಾಡ್ಕೇಶನ್.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಹಂಗೆ ಮಾಡಬಾರ್ದು. ಹಂಗೆ ಮರಮಾತ್ಲಿ ದಗದ ಮಾಡ್
ಆ ತತ್ತಿ ತಾನ ಹೊಂಟ ಬಿಡು, ಅವತರ್ನ್ಯಾಗ ತೆಗಿತಿ.
ಅಲ್ಲಿ ಹೊಡಿತಾವು.
ಹೊಡ್ಯಾಂಗಿಲ್ಲ ಅಲ್ಲಿ, ಅಲ್ಲಿ ತತ್ತಿ ಹೊಡ್ಯಾಂಗಿಲ್ಲ ಅವು.
ಕೈಲಿ ತಕೊಲ್ಲ.
ಕೈಲಿ
ಹ್ಞೂ
ಬರ ಅಲ್ಲಿ ಕೈ ಹೋಗಂಗಿಲ್ಲ ಅಂದ ರೀ. ಈಗ ಮಸ್ತ್ ಕುದತ್ ನೋಡ್ರಿ. ಈಗ ಏನೈತ್ರಲ್ಲ ಇಳಿ ಬಿಡೋಣ್ರಿ.
ಪಲ್ ಪಲ್ಯ ಏನೈತೆ ರೆಡಿ ಆಗೈತಿ ನೋಡ್ರಿ, ಮಸ್ತ್ ಪಲ್ಯ ರೆಡಿ ಆಗೈತಿ. ಗ್ಯಾಸನ್ನು ಬಂದ್ ಮಾಡಿದೀವಿ ನೋಡ್ರಿ. ಪಲ್ಯ ಏನೈತಿ ಕೆಳಗಡೆ ಇಳಿಬಿಟ್ಟಿವು, ಮಸ್ತ್ ಪಲ್ಯ ರೆಡಿ ಆಗೈತಿ ನೋಡ್ರಿ.
ಸಾಕಿತ್ನ ಹೊಕ್ಕ. ಹಾ ಮುಹಮ್ಮದ್ ತಂದಿಲ್ಲ ನಾ ಬಿದ್ದೈತದ ಇಲ್ಲ.
ಮತ್ತೆ ಏನು ಮಾಡೋದು ಅದಕ್ಕೆ? ಏನು ಮಾಡ್ಬೇಕೇನು?
ಹ್ಮ್
ಏನು ಮಾಡೋದು ಅದಕ್ಕೆ?
ಏನ್ ಮಾಡೋದಂದ್ರ
ಅಲ್ಲಿ ಸೋನಿ ಜೋಳ ಹೊರಗೋದೈತಿ.
ಹ್ಮ್ ಮತ್ತೆ ಈಗ ಅದು ಮಾಡ್ಲಿ ನೀವು. ಈಗ ನಾ ಈ ಕಸ ಹುಡ್ಕಿದ್ರೆ ಹೋಗ್ಯಾನು ಬಾಂಡೆ ಏನಾರ ನೋಡ್ರಿ.
ಅದು
ಬಟಾಟು ವಟಾನು ಪಲ್ಯ ಎಷ್ಟು ಮಸ್ತ್ ಆಗೈತಿ, ಎಷ್ಟು ಭಾರಿ ಆಗೈತಿ. ನೀವು ಕೂಡ ಮನೆಯಲ್ಲಿ ಮಾಡ್ರಿ, ಎಲ್ಲರೂ ಇಷ್ಟಪಡ್ತಾರು. ಚಪಾತಿ ಕೂಡ ಆಗಲಿ, ಇದು ರೊಟ್ಟಿ ಕೂಡ ಆಗಲಿ, ಎಲ್ಲತ್ರ ಕೂಡ ತಿನ್ಬೋದು.
ಕೊನೆಗೆ ಏನೈತಿರ್ಲ ರೈಸ್ ಜೊತೆನೂ ತಿಲ್ಲಾಕ ಬರತ್ತೆ ರೀ. ಅದು ಅಗದಿ ಟೇಸ್ಟ್ ಇರತ್ತಿ, ಭಾರಿ ರುಚಿ ಬರುತ್ತೆ ನೋಡ್ರಿ. ಈ ಪಲ್ಯ ನಿಮಗೆ ಇಷ್ಟ ಆದ್ರೆ ಏನೈತಿರ್ಲ ಒಂದು ಲೈಕ್ ಒಂದು ಒತ್ತಿರಿ. ನಮಸ್ಕಾರ, ಜೈ ಕರ್ನಾಟಕ.